ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ನಾನಿವತ್ತು ಮಾತಾಡಲಿಕ್ಕೆ ಬಂದಿರುವಂತಹ ವಿಷಯ ಏನಪ್ಪ ಅಂದರೆ, ಮಹಿಳೆಯರಿಗೆ ಉದ್ಯೋಗದಲ್ಲಿ ಮೂವತ್ತ್ಮೂರು ಪರ್ಸೆಂಟ್ ಮೀಸಲಾತಿ ಕೊಡೋ ಅವಶ್ಯಕತೆ ಇದೆಯಾ ಸ್ನೇಹಿತರೆ? ನಾನು ತುಂಬ ಜನರನ್ನು ಮಾತಾಡಿಸಿದಾಗ ಅವ್ರಿಗೆ ಯಾಕೆ ಕೊಡಬೇಕು ಮೂವತ್ತ್ಮೂರು ಪರ್ಸೆಂಟ್ ಮೀಸಲಾತಿ ಅಂತ ತುಂಬ ಹುಡುಗರು ಮಾತಾಡ್ತಾರೆ. ಆದರೆ ಕ್ಯಾಮ್ರಾ ಮುಂದೆ ಒಂದು ಸಾರ್ವಜನಿಕವಾಗಿ ಮಾತಾಡೋದಿಲ್ಲ. ಆಕ್ರೋಶ ಅಂತೂ ಇದೆ ಸ್ನೇಹಿತರೆ. ಈಗ ಮೂವತ್ತ್ಮೂರು ಪರ್ಸೆಂಟ್ ಮೀಸಲಾತಿಯ ಅವಶ್ಯಕತೆ ಯಾಕಿದೆ ಅವರಿಗೆ? ಯಾಕೆ ಹುಡುಗರ ಥರನೇ ಕಷ್ಟಪಟ್ಟು ಉದ್ಯೋಗವನ್ನು ಗಿಟ್ಟಿಸ್ಕೊಳ್ಳಿ ತಾಳಿ, ಅದು ಬಿಟ್ಟು ಬಿಟ್ಟು ಮೀಸಲಾತಿಯ ಅವಶ್ಯಕತೆ ಅವರಿಗೇಕೆ ಬೇಕು? ಹೌದಲ್ವಾ? ಈಗ ನೋಡಿ, ಸಮಾಜ ಯಾವ ಥರ ಇದೆ ಅಂದರೆ, ಗಂಡ ಒಬ್ಬಳು ಮಹಿಳೆ ಮದುವೆಗೆ ಮುಂಚೆ ಆಕೆ ನಿರುದ್ಯೋಗಿ ಆಗಿದ್ದರೂ ಕೂಡ ಅವಳಿಗೆ ಮದುವೆ ಆಗುತ್ತೆ. ಯಾಕಂದರೆ ಮದುವೆ ಆದಮೇಲೆ ಆಕೆ ಹೌಸ್ ವೈಫ್ ಕೆಲಸ ಅನ್ನೋದು ಅವಳಿಗೆ ಕಾಯ್ಕೊಂಡೇ ಕೂತಿರುತ್ತೆ. ಆದ್ದರಿಂದ ಅವಳಿಗೆ ಏನೂ ಸಮಸ್ಯೆ ಆಗೋದಿಲ್ಲ ನಿರುದ್ಯೋಗಿ ಆಗಿದ್ದರೂ ಕೂಡ. ಆದರೆ ಅದೇ ಒಬ್ಬ ಹುಡುಗ ನಿರುದ್ಯೋಗಿ ಆಗಿದ್ದರೆ ಆತನಿಗೆ ಮದುವೆ ಆಗುತ್ತಾ? ಆತನ ಭವಿಷ್ಯ ಏನಾಗುತ್ತೆ? ಇಲ್ಲಿ ಭವಿಷ್ಯವನ್ನು ದೃಷ್ಟಿಯಲ್ಲಿಟ್ಟುಕೊಂಡು ನೋಡೋದಾದರೆ ಅತಿ ಹೆಚ್ಚು ಅವಶ್ಯಕತೆ ಇರೋದು ಹುಡುಗನಿಗೋ ಹುಡುಗಿಗೋ? ಮಹಿಳೆಯರಿಗೆ ಉದ್ಯೋಗದ ಅವಶ್ಯಕತೆ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಆದರೆ ಅತಿ ಹೆಚ್ಚು ಪುರುಷರಿಗೆ ಅವಶ್ಯಕತೆ ಇದೆ. ಒಂದು ಮನೆಯಲ್ಲಿ ಮಹಿಳೆ ನಿರುದ್ಯೋಗಿ ಆಗಿದ್ದರೂ ಕೂಡ, ಹೆಂಡತಿ ನಿರುದ್ಯೋಗಿ ಆಗಿದ್ದರೂ ಕೂಡ ಸಮಾಜದ ದೃಷ್ಟಿಯಲ್ಲಿ ಅದು ತಪ್ಪು ಅನ್ಸೋದಿಲ್ಲ. ಆದರೆ ಒಂದು ಮನೆಯಲ್ಲಿ ಪುರುಷ ನಿರುದ್ಯೋಗಿಯಾಗಿದ್ದರೆ ಆತನನ್ನು ನಿಂದಿಸುವ ಈ ಸಮಾಜ ಯಾವ ರೀತಿ ನಿಲ್ಲಿಸುತ್ತೆ ಅನ್ನೋದು ನಿಮಗೂ ಕೂಡ ಗೊತ್ತು ಅಲ್ವಾ ಸ್ನೇಹಿತರೆ? ಹೆಣ್ಣು ಗಂಡು ಲಿಂಗ ಸಮಾನತೆ, ಜೆಂಡರ್ ಈಕ್ವಾಲಿಟಿ ಅಂತ ಮಾತಾಡೋ ಅನೇಕ ಜನ ಮೀಸಲಾತಿಯಲ್ಲಿ ಯಾಕೆ ಈ ಒಂದು ಇದನ್ನು ತರ್ತಾ ಇಲ್ಲ? ಕೆಲವರು ಹೇಳ್ತಾರೆ ಅವ್ರಿಗೆ ಕೊಟ್ಟಿರೋದು ಬರೀ ಮೂವತ್ತ್ಮೂರು ಪರ್ಸೆಂಟ್ ಮೀಸಲಾತಿ ಅಲ್ವಾ ಅಂತ. ಯಾಕೆ ಮೂವತ್ತ್ಮೂರು ಪರ್ಸೆಂಟ್ ಆದರೂ ಯಾಕೆ ಕೊಡಬೇಕು ಮೀಸಲಾತಿ? ಆಯಿತು, ಗಂಡಸರಿಗೆ ಅಂತ ಎಷ್ಟು ಪರ್ಸೆಂಟ್ ಮೀಸಲಾತಿ ಕೊಟ್ಟಿದ್ದೀರಿ? ನಾನು ಕೇಳೋದು ಒಂದೇ, ಈಗ ಅವರಿಗೆ ಮೀಸಲಾತಿಯ ಅವಶ್ಯಕತೆ ಆದರೂ ಯಾಕೆ ಬೇಕು? ಮೀಸಲಾತಿ ಎನ್ನೋದನ್ನು ಯಾಕೆ ಕೊಡಬೇಕು ಅದು ಹೇಳಿ. ಮೂವತ್ತ್ಮೂರು ಪರ್ಸೆಂಟು ಹುಡು ಹುಡುಗಿಯರಿಗೆ ಕೊಡ್ತೀರಾ ಅನ್ನೋದಾದರೆ, ಈಗ ಹುಡುಗರಿಗೆ ಇನ್ನು ಅರವತ್ತ ಏಳು ಪರ್ಸೆಂಟ್ ಇದೆ, ಅದೆಲ್ಲ ಹುಡುಗರಿಗೆ ಅಂತ ನೀವು ಅಂದ್ಕೊಂಡಿರ್ಬೋದು. ಅದು ತಪ್ಪು ಸ್ನೇಹಿತರೆ. ಆ ಅರವತ್ತೇಳು ಪರ್ಸೆಂಟಲ್ಲೂ ಕೂಡ ಅವರು ಕಾಂಪೀಟ್ ಮಾಡಬಹುದು ಕಾಂಪೀಟ್ ಮಾಡಬಹುದು. ಆ ಮೂವತ್ತ್ಮೂರು ಪರ್ಸೆಂಟ್ ಮೀಸಲಾತಿಯನ್ನು ತೆಗಿಬೇಕು. ಇದು ನಿಜಕ್ಕೂ ಕೂಡ ಮುಂದೊಂದು ದಿನ ಮಾರಕ.
ಈ ಮೀಸಲಾತಿಯಿಂದ ಎಷ್ಟೋ ಕಾಂಪಿಟೇಟಿವ್ ಎಕ್ಸಾಮ್ಗಳಲ್ಲಿ ಏನಾಗಿದೆ ಗೊತ್ತಾ? ಎಪ್ಪತ್ತು ಪರ್ಸೆಂಟ್ ಎಪ್ಪತ್ತು ಮಾರ್ಕ್ಸ್ ತೆಗೆದಿರೋ ಅಂತ ಒಬ್ಬ ಹುಡುಗನಿಗೆ ಕೆಲಸ ಸಿಗ್ತಿಲ್ಲ. ಇಪ್ಪತ್ತು ಇಪ್ಪತ್ತೈದು ಮಾರ್ಕ್ಸ್ ತೆಗೆದಿರೋ ಹುಡುಗಿಗೆ ಕೆಲಸ ಸಿಕ್ಕಿದೆ ಅಂದರೆ ಎಷ್ಟು ಲಿಂಗ ತಾರತಮ್ಯ ನಡೀತಿದೆ ಅನ್ನೋದನ್ನ ಇಲ್ಲಿ ನೀವೇ ಅಂದಾಜನ್ನ ಮಾಡ್ಕೊಳ್ಳಿ. ಆ ಅದೇ ಒಬ್ಬ ಹುಡುಗನಿಗೆ ಅನ್ಯಾಯ ಆದರೆ ಯಾರೂ ಕೂಡ ಮುಂದೆ ಬರೋದಿಲ್ಲ. ಹುಡುಗಿಗೆ ಅನ್ಯಾಯ ಆಯಿತು ಅಂದರೆ ಸಮಾಜವೇ ನಿಂತು ಅವಳಿಗೆ ಅದು ಏನು ಮಾಡಬೇಕು ಅದನ್ನು ಮಾಡುತ್ತೆ. ಆದರೆ ಇಲ್ಲಿ ಹುಡುಗನಿಗೆ ಬೇಕಿರುವಂತಹ ಉದ್ಯೋಗವನ್ನದಲ್ಲೂ ಕೂಡ ಕಿತ್ಕೊಂಡು ಯಾಕೆ ಕೊಡಬೇಕು? ನನ್ನ ಪ್ರಕಾರ ಏನು ಗೊತ್ತಾ ಸ್ನೇಹಿತರೆ, ಇಲ್ಲಿ ಉದ್ಯೋಗದಲ್ಲಿ ಹುಡುಗ ಆಗಲಿ ಹುಡುಗಿ ಆಗಲಿ ಯಾರಿಗೂ ಕೂಡ ರಿಸರ್ವೇಷನ್ನೇ ಬೇಡ. ರಿ ಝೀರೋ ಪರ್ಸೆಂಟ್ ರಿಸರ್ವೇಷನ್ ಮಾಡಿ ಇಬ್ಬರಿಗೂ ಕೂಡ, ಯಾರಿಗೂ ಕೂಡ ರಿಸರ್ವೇಷನ್ ಬೇಡ. ಯಾರು ಟ್ಯಾಲೆಂಟ್ ಇರ್ತಾರೋ ಈಕ್ವಲ್ ಆಗಿ, ಹುಡುಗರಿಗೆ ಈಕ್ವಲ್ ಆಗಿ ಅವರು ಕೂಡ ಫೈಟ್ ಮಾಡಲಿ, ಅವರು ಕೂಡ ಉದ್ಯೋಗವನ್ನು ತಗೊಳ್ಳಿ. ಎಷ್ಟೋ ಉದ್ಯೋಗದಲ್ಲಿ ಈ ರೀತಿಯಾಗಿ ಅನ್ಯಾಯ ನಡೀತಾ ಇದೆ ಸ್ನೇಹಿತರೆ. ನೀವು ಯಾವುದೇ ಒಂದು ಉದ್ಯೋಗಕ್ಕೆ ಅರ್ಜಿ ಹಾಕಲು ಹೋದಾಗ, ಉದಾಹರಣೆಗೆ ಪೊಲೀಸೋ ಅಥವಾ ಬೇರೆ ಯಾವುದೋ ಒಂದು ಉದ್ಯೋಗಕ್ಕೆ ಅರ್ಜಿ ಹಾಕಲು ಹೋದಾಗ, ಹೈಟು ವೆಯ್ಟಲ್ಲೂ ಕೂಡ ಲೇಡೀಸ್ಗೆ ಕನ್ಸಲ್ಟೇಷನ್ ಇರುತ್ತೆ. ಕಡಿಮೆ ವೆಯ್ಟ್ ಇದ್ದರೂ ನಡೆಯುತ್ತೆ, ಕಡಿಮೆ ಹೈಟ್ ಇದ್ದರೂ ನಡೆಯುತ್ತೆ. ಆಮೇಲೆ ರನ್ನಿಂಗಲ್ಲೂ ಕೂಡ ಹುಡುಗರಿಗೆ ಇದ್ದಷ್ಟು ಅಷ್ಟು ರನ್ನಿಂಗ್ ರೇಸು ಇರೋದಿಲ್ಲ. ಈಗ ಆರು ನಿಮಿಷದಲ್ಲಿ ನಾನ್ನೂರು ಮೀಟ್ರ್ ಓಡಬೇಕು ಅಂತ ಹುಡುಗರಿಗಿದ್ರೆ, ಹುಡುಗಿಯರಿಗೆ ಆರು ನಿಮಿಷದಲ್ಲಿ ಇನ್ನೂರು ಮೀಟ್ರ್ ಓಡಬೇಕು. ಈ ರೀತಿಯಾದಂತಹ ಇದು ಅಂದರೆ ನಾನು ಹೇಳಿರೋ ನಂಬರ್ ತಪ್ಪಾಗಿರ್ಬೋದು, ಕನ್ಸಲ್ಟೇಷನ್ ತುಂಬಾ ಇದೆ. ಯಾಕ್ರಿ ಸ್ವಾಮಿ, ಆ ಯಾಕೆ ಉದ್ಯೋಗದಲ್ಲಿ ಈ ರೀತಿಯಾಗಿ ಮಾಡ್ತಿದ್ದೀರಾ? ಗಂಡು ಹೆಣ್ಣು ಸರಿಸಮಾನತೆ, ಜೆಂಡರ್ ಈಕ್ವಾಲಿಟಿ ಅಂತ ಬಡಾಯಿ ಕೊಚ್ಚಿಕೊಳ್ಳೋ ತಾವುಗಳು ಎಲ್ಲಿ ಇದ್ದೀರಿ ಈಗ? ಆ ಯಾಕೆ ನೀವುಗಳು ಇದರ ಬಗ್ಗೆ ಮಾತಾಡೋದಿಲ್ಲ? ಆಮೇಲೆ ಅಪ್ಲಿಕೇಶನ್ ಫೀಸ್ಗಳಲ್ಲೂ ಅಷ್ಟೇನೆ, ಗಂಡಸರಿಗೆ ಜಾಸ್ತಿ ಫೀಸ್ ಇರುತ್ತೆ, ಹೆಣ್ಮಕ್ಳಿಗೆ ಕಡಿಮೆ ಫೀಸ್ ಇರುತ್ತೆ. ಇದು ಯಾಕೆ ಬೇಕು? ಈ ರೀತಿಯಾದಂತಹ ತಾರತಮ್ಯ ತಾವ್ಯಾಕೆ ಮಾಡ್ತಿದ್ದೀರಿ? ಒಂದು ವೇಳೆ ಏನಾದರೂ ಗಂಡಸರಿಗೆ ಕಡಿಮೆ ಫೀಸ್ ಮಾಡಿ ಹೆಂಗಸರಿಗೆ ಜಾಸ್ತಿ ಫೀಸ್ ಮಾಡಿದರೆ ಉದ್ಯೋಗದಲ್ಲಿ ಲೇಡೀಸ್ ಇವಾಗ ಸುಮ್ಮನೆ ಇರ್ತಿದ್ರ? ಅವರ ಮಹಿಳಾ ಸಂಘಗಳು ಆ ಸಂಘ ಈ ಸಂಘ ಅಂತ ಹೇಳ್ಬಿಟ್ಟು ಇದಾವಲ್ಲಪ್ಪ, ಅವೆಲ್ಲ ಬಂದುಬಿಟ್ಟು ಸ್ಟ್ರೈಕ್ ಮಾಡ್ತಿರ್ಲಿಲ್ವಾ? ಯಾಕೆ ಪುರುಷರ ಮೇಲೆ ಇಷ್ಟೊಂದು ತಾರತಮ್ಯ ಮಾಡ್ತಾ ಇದ್ದೀರಿ? ಹಾಂ, ಇದು ನಿಮಗೆ ಕ್ಷೇಮವೇ? ಇದು ಕ್ಷೇಮನ ಸೌಖ್ಯನ ಏನಿದು ನಿಮಗೆ? ಹಾಂ, ಗಂಡಸರು ಅಂದರೆ ಒಂಥರ ದುಡ್ಡು ದುಡಿಯೋ ಮಿಷಿನ್ ಥರ ಯೂಸ್ ಮಾಡ್ಕೋತಾ ಇದ್ದೀರಲ್ಲ. ಹಾಂ, ಯಾಕೆ ಒಂದು ಕುಟುಂಬದಲ್ಲಿ ಕುಟುಂಬವನ್ನು ಗಂಡೇ ಮುಂದೆ ನಡೆಸಬೇಕು, ಗಂಡಸೇ ಹೊರಗಡೆ ದುಡಿದು ಆಕೆಯನ್ನು ಸಾಕಬೇಕು, ಹೆಂಗಸು ಕೂಡ ದುಡಿದು ಸಾಕಬಹುದಲ್ಲ. ಹಾಂ, ಆದರೆ ಗಂಡಿನ ಮೇಲೆ ಹೊರೆ ಹೆಚ್ಚಾಗಿದೆ. ಆಯಿತು, ಹೊರೆ ಹೆಚ್ಚಾಗಿದೆ, ಅನುಭವಿಸೋಣ. ಆದರೆ ಉದ್ಯೋಗದಲ್ಲೂ ಕೂಡ ಈ ಮೀಸಲಾತಿ ಅನ್ನೋ ಪೆಡಂಭೂತವನ್ನು ತಗೊಂಬಂದುಬಿಟ್ಟು ಗಂಡಿಗೆ ಉದ್ಯೋಗ ಸಿಗೋದನ್ನು ಕೂಡ ಕತ್ರಿ ಹಾಕ್ತಾ ಇದ್ದೀರಲ್ಲ, ಯಾಕೆ? ಹಾಂ, ಎಷ್ಟೋ ಜನ ಮಹಿಳೆಯರಿಗೆ ಕೆಲಸ ಸಿಕ್ಕಿದ್ರೂ ಕೂಡ ಹೋಗಿ ಮಾಡಲಿಕ್ಕೆ ಇಂಟ್ರೆಸ್ಟ್ ಇರಲ್ಲ. ಆದರೆ ಎಷ್ಟೋ ಜನ ಪುರುಷರಿಗೆ ಕೆಲಸನೇ ಸಿಗ್ತಾ ಇರಲ್ಲ. ಹಾಂ, ಈ ರೀತಿಯಾದಂತಹ ತಾರತಮ್ಯಗಳನ್ನ ಯಾಕೆ ಮಾಡ್ತೀರಾ? ಹಾಂ, ಆಯಿತು, ಅವರು ದೈಹಿಕವಾಗಿ ಮಾನಸಿಕವಾಗಿ ವೀಕಿದ್ದಾರೆ ಅನ್ನೋದಾದರೆ ನಂದೊಂದು ಪ್ರಶ್ನೆ, ದೈಹಿಕವಾಗಿ ಮಾನಸಿಕವಾಗಿ ವೀಕಿದ್ದಾರೆ, ಅದಕ್ಕೆ ಅವರಿಗೆ ಅಷ್ಟೊಂದು ಫೆಸಿಲಿಟಿ ಕೊಡ್ತಿದ್ದಾರೆ ಅನ್ನೋದಾದರೆ ನಾನೊಂದು ಪ್ರಶ್ನೆಯನ್ನು ಕೇಳ್ತೀನಿ. ಶಿಕ್ಷಣದಲ್ಲಿ ಅಂದರೆ ಮಾರ್ಕ್ಸ್ ತೆಗೆಯೋದ್ರಲ್ಲಿ ಗಂಡು ಮಕ್ಕಳು ತುಂಬಾ ವೀಕು. ಹಾಗಂತ ಹೇಳಿಬಿಟ್ಟು ಎಸ್ ಎಸ್ ಎಲ್ ಸಿನಲ್ಲಿ ಐದತ್ತು ಮಾರ್ಕ್ಸು ಗ್ರೇಸ್ ಮಾರ್ಕ್ಸ್ ಏನಾದರೂ ಗಂಡಸರಿಗೆ ಕೊಡ್ತೀರಾ? ಹೆಂಗೆ ಹೇಳಿ? ಗ್ರೇಸ್ ಮಾರ್ಕ್ಸ್ ಏನಾದರೂ ಕೊಡ್ತೀರಾ? ಇಲ್ವಲ್ಲ. ಹಾಗಾದರೆ ಇದೇ ವಿಷಯದಲ್ಲಿ ನಿಮಗೆ ಯಾಕೆ ಬೇಕು ಈ ವಿಷಯ? ಹಾಂ, ಮೀಸಲಾತಿ ಕೊಡುವಂಥ ವಿಷಯ ಯಾಕೆ ಬೇಕು? ಗಂಡಾಗಲಿ ಹೆಣ್ಣಾಗಲಿ ಆ ಉದ್ಯೋಗಕ್ಕೆ ಅರ್ಹರಿದ್ದವರನ್ನು ಮಾತ್ರ ತಗೊಳ್ಳಿ. ಇಲ್ಲಿ ಮೀಸಲಾತಿ ಅಂತ ತಗೊಳ್ಳೋದು, ಹಂಗೆ ತಗೊಳ್ಳೋದು, ಇದು ಯಾಕೆ ಬೇಕು ನಿಮಗೆ? ಹಾಂ, ಕೊನೆಗೂ ಹೇಳ್ತೀರಾ ಇದು ಪುರುಷ ಪ್ರಧಾನ ಸಮಾಜ ಅಂತ. ಎಲ್ಲಿದಂದ್ರೆ ಈ ಪುರುಷ ಪ್ರಧಾನ? ಇದರಲ್ಲಿ ಎಲ್ಲದರಲ್ಲೂ ಮಹಿಳೆಯರೇ ಮೇಲ್ಗೈಯನ್ನು ಸಾಧಿಸ್ತಾ ಇದ್ದಾರೆ ಅಂತಲೂ ಕೂಡ ನೀವೇ ಹೇಳ್ತೀರಿ, ಮತ್ತು ಪುರುಷ ಪ್ರಧಾನ ಸಾಮ್ರಾಜ್ಯ ಅಂತಲೂ ನೀವೇ ಹೇಳ್ತೀರಿ. ಹಾಂ, ಇದು ಎಲ್ಲಿದೆ? ಹೀಗೆ ಆದರೆ ಹಾಂ ಮುಂದೆ ಗಂಡಸರ ಗತಿ ಏನು? ಹಾಂ, ಅದನ್ನೇನಾದರೂ ನೀವು ಅರ್ಥ ಮಾಡ್ಕೊಂಡಿದ್ದೀರಾ? ಹಾಂ, ನೀವುಗಳು ಎಲ್ಲಿ ಅರ್ಥ ಮಾಡ್ಕೊತೀರಾ ಬಿಡಿ. ಹಾಳಾದ ಫೆಮಿನಿಸಮ್ ಅಂತ ಬಂದಿದೆಯಲ್ಲ, ಅದು ಇತ್ತೀಚೆಗಂತೂ ಟಾಕ್ಸಿಕ್ ಫೆಮಿನಿಸಮ್ ಆಗಿ ಪರಿಣಮಿಸ್ತಾ ಇದೆ. ಟಾಕ್ಸಿಕ್ ಫೆಮಿನಿಸಮ್, ವಿಷಕಾರಿ ಇಂದು ಸ್ತ್ರೀವಾದ ಆಗಿ ಪರಿಣಮಿಸ್ತಾ ಇದೆ ಅದು. ಹಾಂ ಸ್ನೇಹಿತರೆ, ಈ ಒಂದು ವಿಷಯದ ಬಗ್ಗೆ ನಾನು ಮಾತಾಡಬೇಕು ಅಂತ ನನಗನ್ನಿಸ್ತು, ಅದಕ್ಕೆ ಮಾತಾಡ ಮಾತಾಡ್ತಾ ಇದ್ದೀನಿ ಸ್ನೇಹಿತರೆ. ಹಾಂ, ಉದ್ಯೋಗದಲ್ಲಿ ಯಾಕೆ ಬೇಕು ಮೂವತ್ತ್ಮೂರು ಪರ್ಸೆಂಟ್ ಮೀಸಲಾತಿ? ಅವರಿಗೆ ತಾಕತ್ತಿಲ್ಲವೇ ಉದ್ಯೋಗದಲ್ಲಿ ಈಕ್ವಲ್ ಆಗಿ ಟ್ಯಾಲೆಂಟ್ ಇದ್ದು ತಗೊಳ್ಳಿಕ್ಕೆ? ನಾನು ಹೇಳ್ತಾ ಇದ್ದೀನಿ, ಯಾರಿಗೂ ಕೂಡ ಮೀಸಲಾತಿ ಬೇಡ, ಗಂಡಿಗೂ ಬೇಡ ಹೆಣ್ಣಿಗೂ ಬೇಡ. ಮೀಸಲಾತಿ ಅನ್ನೋದನ್ನೇ ತೆಗೆದು ಬಿಡಿ ಉದ್ಯೋಗದ ದೃಷ್ಟಿಯಲ್ಲಿ. ಬೇರೆ ಎಲ್ಲ ಮೀಸಲಾತಿ ಬಗ್ಗೆ ನಾನು ಮಾತಾಡ್ತಾ ಇಲ್ಲ, ಉದ್ಯೋಗದ ಮೀಸಲಾತಿ ಬಗ್ಗೆ ತೆಗೆದು ಬಿಡಿ ಮೀಸಲಾತಿನ, ಬೇಕೇ ಆಗಿಲ್ಲ. ಗಂಡಿಗೂ ಬೇಡ ಹೆಣ್ಣಿಗೂ ಬೇಡ ಮೀಸಲಾತಿ. ಯಾಕೆ ಬೇಕು ಮೀಸಲಾತಿ ಗಂಡಿಗೆ ಹೆಣ್ಣಿಗೆ ಅಂತ? ಆ ತಾಕತ್ತಿದ್ದವನು ಟ್ಯಾಲೆಂಟ್ ಇದ್ದವನು ತಗೊಂತಾನೆ.
ಹೀಗಿರುವಾಗ ಏನು ಮಾಡೋದೋ ಏನೋ, ಇಲ್ಲಿ ಟ್ಯಾಲೆಂಟ್ಗೆ ಬೆಲೆ ಇಲ್ಲ. ಗಂಡು ಹೆಣ್ಣು ಅಂತ ಹೇಳಿಬಿಟ್ಟು ನೋಡೋದು, ಆಮೇಲೆ ತಗೊಳ್ಳೋದು. ಎಷ್ಟೋ ಕಡೆ ರೀ ಗಂಡಸರಿ, ಎಷ್ಟೋ ಕಡೆ ಕಂಪ್ನಿಗಳಲ್ಲಿ ಗಂಡಸರಿಗಾದರೆ ವೆರಿ ಟಫ್ ಕ್ವಶನ್ನು, ಟಫ್ ಇದೆಲ್ಲ ಕೇಳ್ತಾರೆ. ಲೇಡೀಸ್ಗಾದರೆ ಈಸಿ ಇಂಟರ್ವ್ಯೂ ಕೊಟ್ಬಿಟ್ಟು ಈಸಿಯಾಗಿ ತಗೊಂಡ್ಬಿಡ್ತಾರೆ. ಇದು ಎಷ್ಟರ ಮಟ್ಟಿಗೆ ನ್ಯಾಯ, ಎಷ್ಟರ ಮಟ್ಟಿಗೆ ಸಭ್ಯತೆ ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ. ಸ್ನೇಹಿತರೆ, ನನಗನ್ಸಿದ್ದು ನಾನು ಹೇಳಿದ್ದೀನಿ, ನಿಮ್ಗೇನು ಅನ್ಸುತ್ತೋ ದಯವಿಟ್ಟು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.